ವಿಚಾರಕ್ಕೆ ಬಂದ್ರೆ ಹೆಂಗೆ?
ರೇಟು ಒಂದು 25ರಿಂದ 30 ಸಾವಿರ.
ಓ, 25-30 ಸಾವಿರ.
ಹ್ಮ್.
ನಿಜ ಹೇಳ್ತೀನಿ ಕೇಳು, 25-30 ಸಾವಿರ ಸುಮಾರು. ಇದನ್ನ ನೋಡಿ ಕಾಲ್ ಮಾಡಿ.
65.
65, ಓಕೆ, 65 ಇದೆ. ಅಣ್ಣವ್ರ ಬಳಿ ಇಲ್ಲಿ ಮುರ್ರಾ ಒಂದು ಐತಿ ಕ್ರಾಸ್ APMC ಅಲ್ಲಿ.
ಪೇಪರ್ ತರ ಬರ್ಬೇಕು ನೋಡ್ರಿ.
ಹ್ಮ್.
ಈ ತರ ಪೇಪರ್ ತರ ಬರ್ಬೇಕು.
ಇನ್ನೂ ಲೋಡ್ ಆಗುತ್ತೆ ಅಂತ.
ಆಮೇಲೆ ಚರ್ಮ.
ಆನೆ ಗಾತ್ರದ ಎಮ್ಮೆ ಹೆಂಗಿದೆ ನೋಡ್ರಿ, ಮಲಗಿದೆ. ಇದು APMC ಇಲ್ಲಿ ಮಾರಾಟಕ್ಕಿರುವಂಥ ಎಮ್ಮೆ. ಇಲ್ಲಿ ನೋಡ್ರಿ, ನಾನು ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. APMC ಒಂಥರ ಗೋಡನ್ ನೋಡೋದಂಗುತ್ತೆ, ಆದರೆ ಇದು ಮಾರ್ಕೆಟ್ ಒಳಗಡೆ ನಡೀತದಂಥ ಮಾರ್ಕೆಟ್ ಇದು. ತೋರಿಸ್ತೀನಿ ಬನ್ನಿರಿ, ಒಳಗೆ ಹೋಗೋಣ. ಬಂಧುಗಳೇ, ನಾನು ಇವತ್ತು APMCಯಲ್ಲಿ ಇದ್ದೀನಿ. ನೋಡೋಣ ಎಷ್ಟು ಹಸು ಕಡಿಮೆನೋ ಜಾಸ್ತಿನೋ, ಬಟ್ ರೇಟ್ ಅಂತ ನೋಡೋಣ. ಏನು ಕಡಿಮೆ ಇದೆ ಹಸುವಿನ ಸಂಖ್ಯೆ, ಅದು ಎಷ್ಟಾಗುತ್ತೆ ಅಷ್ಟು ಮಾಹಿತಿ ತಗೊಳ್ಳುವಂಥ ಪ್ರಯತ್ನ ನಾನು ಮಾಡ್ತೀನಿ. ಇದು APMC Davanagere ಒಳಾಂಗಣ ಮಾರುಕಟ್ಟೆ ಅಂತ ಹೇಳೋದು ತಪ್ಪಾಗ್ಲಾರ್ದು. ಒಂದು ಹೊರಾಂಗಣ ಮಾರುಕಟ್ಟೆಗಳು ಏನಿರ್ತವೆ, ರಾಣೆಬೆನ್ನೂರು, ಹೊನ್ನಾಳಿ, ಆಮೇಲೆ ಇತರೆ ಜಿಲ್ಲೆಗಳಲ್ಲಿ ನಡೆಯುವಂಥ ಮಾರುಕಟ್ಟೆಗಳು ಹಾಗೆ. ಬಟ್ ಇದು ಒಳಾಂಗಣ ಮಾರುಕಟ್ಟೆ. ಈ ಮಾರುಕಟ್ಟೆಯ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ. ಬಂಧುಗಳೇ, ಅಣ್ಣಪ್ಪಣ್ಣ ಅವರು ಏನಿದ್ದಾರೆ ನಮ್ಮ APMC ಮಾರ್ಕೆಟ್ನ ಹಸು ಮಾರಾಟಗಾರರು, ಅವ್ರ ಹತ್ರ ಬಂದಿದ್ದೀನಿ. ಇಲ್ಲಿದಾರಲ್ಲ ಅಣ್ಣಪ್ಪಣ್ಣ ಅವರು ದಾವಣಗೆರೆ ಅವರು. ರಾಕೇಶ್ ಅವ್ರು ಏನಿದ್ದಾರೆ ಫೇಮಸ್ APMCಲಿ, ಅವ್ರ ಫಾದರ್, ಅವ್ರ ತಂದೆ. HF ಅಲ್ಲಿ ಕ್ರಾಸ್ ಇರ್ತಕ್ಕಂಥ ಬ್ರೀಡ್ ಒಂದು ನಮ್ಗೆ ತೋರಿಸ್ತಾ ಇದ್ರು, ಇದೇ ಬ್ರದರ್ ಬರ್ರಿ ಅಂತ ಹೇಳ್ಬಿಟ್ಟು. ಅಣ್ಣ, ಇದ್ರಲ್ಲಿ HF ಅಲ್ಲಿ ಕ್ರಾಸ್ ಬರುತ್ತಲ್ಲ?
ಕ್ರಾಸ್.
ಓಕೆ, ಎಷ್ಟನೇ ಸೂಲು ಅಣ್ಣ ಇದು?
ಎರಡನೇದು.
ಎರಡನೇದಾ?
ಹ್ಮ್.
ಲ್ಯಾಕ್ಟೇಷನ್ ಎರಡನೇದಿದೆ ಅಂತಪ್ಪ. ಹಲ್ಲೇನ್ ಮಾಡಿರ್ಬೋದು ಇದು?
ಎಲ್ಲ ಕಡೆ ಎಲ್ಲ ಐತೆ.
ಕಡೆ ಹಲ್ಲ. ಸ್ವಲ್ಪ ಬಿಚ್ಕೊಂಡು ನೋಡ್ಬೋದಣ್ಣ ಹಂಗೆ? ಜಸ್ಟ್ ಬಿಚ್ಕೊಳ್ರಿ ಹಂಗೆ ನೋಡೋಣ.
ಕೇಳ್ರಿ.
ಹಾ, ಬಿಚ್ಕೊಳ್ರಿ ಬಿಚ್ಕೊಳ್ರಿ ನೋಡೋಣ. ಇದೆ ಅಣ್ಣ ಏನ್ ಹಿಡ್ಕೊಂಡಿದ್ದಾರೆ HF. ನಡಿಗೆ ಗಿಡಿಗೆ ಭಾರಿ ಜೋರಿದೆ. ಹಳ್ಳಿ ಮನೆಗೆ ಸೆಟ್ ಆಗುವಂತ ಬ್ರೀಡ್ ಇದು, ಸಕ್ಕದಾಗಿದೆ ಅಣ್ಣ. ರೇಟ್ ವಿಚಾರಕ್ಕೆ ಬಂದ್ರೆ ಹೆಂಗೆ?
65 ಹೇಳ್ತಾವ್ರಿ.
65 ಹೇಳ್ತೀರಿ.
60 ಬಂದ್ರೆ ಕೊಡ್ತಾವೆ.
60 ಬಂದ್ರೆ ಸಿಗುತ್ತೆ ಅಂತಪ್ಪ. ಇದು APMC Davanagere market, 24x7, ಯಾವಾಗ ಬಂದ್ರೆ ಸಿಗುತ್ತೆ ಅಲ್ಲ ಹಸು?
ಯಾವಾಗ ಬಂದ್ರೆ ಸಿಗ್ತದೆ.
ಈ ನೈಟ್ ಫೋನ್ ಮಾಡಿ ಅಣ್ಣ ನನಗೆ ಬರ್ಬೇಕು ಅಂದ್ರೆ ಹೆಂಗೆ ಬರ್ಬೋದಾ?
ಹಾ, ಬರ್ಬೋದು.
ಅದಪ್ಪ ಮಾತಾಡ್ತೀವಿ ಎನಿ ಟೈಮ್ ಇದಿದೆಪ್ಪ.
ಎನಿ ಟೈಮ್.
ಹಾಲಿನ ಭರವಸೆ ಏನು ಕೊಡ್ಬೋದಣ್ಣ?
ಭರವಸೆ ಅಂದ್ರ ಒಂದು 7 ಲೀಟರ್ ಬರ್ತದೆ.
ಓಕೆ, ಗಬ್ಬ ಗಬ್ಬ ಐತಾ ಈಗ?
ಬೆಳಗ್ಗೆ 7, ಸಾಯಂಕಾಲ 6. ಹಾ, ಗಪ್ಪ ಐತಿ. ಇನ್ನೂ 15.
ಓಕೆ. 15 ಸರ್ ಲೋಡ್ ಇದೆ. ಓಕೆ ಅಣ್ಣ, ಓಕೆ, ಚೆನ್ನಾಗಿದೆ. ಇನ್ನೊಂದು HF ಇದೆ, ಅದು ತುಂಬ ಚೆನ್ನಾಗಿತ್ತಲ್ಲ?
ನಾಲ್ಕು.
ನಾಲ್ಕಲ್ಲ ಅದು? ಓಕೆ, ಕಟ್ಟಿ ಅಣ್ಣ, ಕಟ್ಟಿ, ಅದು ಚೆನ್ನಾಗಿದೆ. ಹಾಂ ಹಾಂ, ರೈತರಿಗೆ ಅನುಕೂಲ ಆಗುತ್ತಲ್ಲ, ಒಳ್ಳೆ ಅನುಕೂಲ ಆಗುತ್ತೆ. ಚೆನ್ನಾಗಿದೆ. ಮೇವು ಗೀವು ಎಲ್ಲದಕ್ಕೆ ಸೆಟ್ ಆಗ್ಬಿಡುತ್ತಲ್ಲ. ಯಾವ ಮೇವು ಯಾವ ಹಳ್ಳಿದೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಇಲ್ಲ, ರಾಣೆಬೆನ್ನೂರು. ಇಲ್ಲ, ರಾಣೆಬೆನ್ನೂರು.
ಹ್ಞೂ ಹ್ಞೂ ಓಕೆ, ಚಳಗಿರಿ.
ಚಳಗೇರಿ.
ಅಣ್ಣನ ಹತ್ರ ಇನ್ನೊಂದು HF ಇದೆ, ನಾಲ್ಕಲ್ಲ ABS ಅಲ್ಲಿ ಇದೆ.
ನಾಲ್ಕಲ್ಲ.
ABS cross heavy ಇದೆ.
ಇಲ್ಲ ಇಲ್ಲ, ಎಲ್ಲಾದ್ರೂ ಮಿಕ್ಸ್ ಐತ್ರಿ.
ಹಾಂ, ಸಖತ್ತೈತಲ್ಲ, ಚೆನ್ನಾಗೈತಿ, ಒಳ್ಳೆ ಬ್ರೀಡ್ ಐತಿ ನೋಡ್ರಿ ಇದು HF. ನಾಲ್ಕಲ್ಲಿ ಐತಣ್ಣ ಇದು?
ನಾಲ್ಕಲ್ಲ.
ಹಾಂ ಹಾಂ ಹಾಂ. ಸೂಲ್ ಎಷ್ಟನೇದಣ್ಣ ಇದು?
ಎರಡನೇದು.
ಎರಡನೇ ಕ್ವಶನ್.
ಅಲ್ಲ ಹಚ್ಚಿಲ್ದಾಗ ಒಂದು ಸೂಲ್ ಇರತ್ತೆ.
ಹಾಂ ಹಾಂ ಹಾಂ. ಎರಡೇನು ಮಿಕ್ಸ್ ಇದೆ ನೀವು ಹೇಳ್ದಂಗೆ.
ಹ್ಞೂ.
ಅಂದ್ರೆ ಹೆವಿ ಐತಣ್ಣ, ಭಾರಿ ಚಂದ ಐತಿ. ಹಾಲಿನ ಭರವಸೆ ಏನು ತಿಳ್ಕೊಬೋದಣ್ಣ ನಾವು ತಿಳ್ಕೊಂಡ್ರೆ?
ಈ 8-9 ಬರತ್ತೆ ರೀ.
8-9 ಬರುತ್ತಲ್ಲ? ಹ್ಞೂ,
ಒಂದು 16 ಲೀಟ್ರಿಗೆ ಏನು ದೋಕಲ್ದೆ.
ಓಕೆ. ಇಲ್ಲ, ಏನು ರೇಟ್ ಆಗ್ಬೋದಣ್ಣ ಇದು?
ಇದು 1.20 ಹೇಳಿದ್ರೆ 1 ಲಕ್ಷ ಬಂದಾಗ ಬರ್ತದೆ.
ಓಕೆ ಓಕೆ. ಒಂದು ಹತ್ರ ಇದೆಯಪ್ಪ ಹಸು ಪಾಸು ಅಣ್ಣಂದು ಚಂದ ಇದೆ ಅಣ್ಣ. ಅಣ್ಣ ಫೋನ್ ನಂಬರ್ ರಾಕೇಶ್ ಅವ್ರದ್ದು ಹಾಕದ, ನಿಮ್ದು ಹಾಕದ ಹೆಂಗೆ?
ನಮ್ ಸಣ್ಣದೈತ್ರಿ, ಅವಂದೇ ದೊಡ್ಡದೈತಿ.
ಓಕೆ ಓಕೆ, ರಾಕೇಶ್. ಬಂಧುಗಳೇ, ನಮ್ಮ APMC ದಾವಣಗೆರೆಯಲ್ಲಿ ಇನ್ನೊಂದು HF ಹಸು ಇರುವಂಥದ್ದು. ಆಕಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಮೋಸ್ಟ್ಲಿ, ಯಾಕೆ ಕಾರಣ ಏನು ಅಂತ ಗೊತ್ತಿಲ್ಲ. ಮಳೆಗಾಲ ಜಾಸ್ತಿ ಆಗ್ಬೇಕು ಸಂಖ್ಯೆ. ರಾಣೆಬೆನ್ನೂರಿಂದ ನಂತರ ಸಿಗ್ಬೋದೇನೋ, ಸೋಮವಾರ ಸಿಗ್ಬೋದಣ್ಣ? ಓಕೆ ಓಕೆ, ಭಾನುವಾರ ಬರೋ ಸಾಧ್ಯತೆ ಇದೆ. ಇದರೆಲ್ಲ ಅಣ್ಣವ್ರದ್ದು HF mix ಬರುತ್ತೆ ಸ್ವಲ್ಪ ಕ್ರಾಸಲ್ಲಿ. ಹಸುಗಳು APMC ಮಾರುಕಟ್ಟೆಗೆ ನೀವು ಯಾವಾಗಲೂ ಒಂದು 10-20 ಜನ ಕಟ್ಟಿರ್ತಾರೆ ಕಾಮನ್ ಆಗಿ. ಏನೈತೆ ಯಾವಾಗಲೂ ಕೂಡ ಬರ್ಬೋದು. ನಾವು ಈ ಮಾಹಿತಿ ವಿಡಿಯೋನ ಹಸು ಸಿಗುತ್ತೆ ಅನ್ನೋ ಕಾರಣಕ್ಕೆ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಹೇಳ್ತಾ ಇದ್ವಿ, ಸುಮಾರು ಜನ ಮಾಹಿತಿ ತಗೊಂಡು. ಅಣ್ಣ ಇದು ಎಷ್ಟನೇ ಲ್ಯಾಕ್ಟೇಷನ್ ಬರುತ್ತೆ ಅಣ್ಣ?
ಎರಡನೇ ಸೂಲು.
ಎರಡನೇ ಸೂಲ? ಎರಡನೇ ಆರಲ್ಲಿ ಐತಿ.
ಆರಲ್ಲಾಗೈತೆ.
ಓಕೆ, ಬೈಕ್ ಗಬ್ಬ ಇದೆ ಅಲ್ಲ, ಇನ್ನೊಂದು 15 ದಿವಸ ವೆಯ್ಟ್ ಮಾಡಬೇಕು HF ಇದು.
ಇನ್ನೂ ಒಂದು 15 ಸಾವಿರ.
ಆಮೇಲೆ ಇದು ರೇಟ್ ವಿಚಾರದಾಗ ಹೆಂಗಿದೆ ಅಣ್ಣ?
ರೇಟ್ 65.
60, ವೆರಿ ನೈಸ್. ಓಕೆ, 65 ಇದೆ. ಅಣ್ಣಾರು ಕಾಣಿದಾರಲ್ಲ, ಇಲ್ಲ ಶರ್ಟ್ ಹಾಕಂತೀರಿ ಹಿಂಗೆ ನಡೀತೆ. <laughs> ಇಲ್ಲಿದಾರಲ್ಲ ನಮ್ಮ ಆ ಕಡೆ ಕೂಡ ಅವರು ಕೂಡ ಹಸುಗಳನ್ನ ತಂದು ಸೇಲ್ ಮಾಡುವಂತ ಕೆಲಸ ಮಾಡ್ತಾನೆ ಇರ್ತಾರೆ. ಅಣ್ಣ ನನ್ಗೆ ಈಗ ಫೋನ್ ನಂಬರ್ ಬೇಕು, ಹಸು ಬೇಕು ಅಂದ್ರೆ ಕಾಲ್ ಮಾಡ್ತಾರೆ. ನಂಗೆ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ. Number 99 02 6 40 695.
99 02 6 40 695.
ಅಣ್ಣರ ಹೆಸರು ಬಸವರಾಜ್.
ಬಸವರಾಜ್.
ಓಕೆ, ಇದು APMC market Davangere ಅಲ್ಲಿರ್ತಕ್ಕಂಥ ಹಸು. ನೀವು ಅವ್ರಿಗೆ ಕಾಲ್ ಮಾಡಿ ಹಸು ಬೇಕು ಅಂತ ಹೇಳಿದ್ರೆ ಕೇಳ್ಬೋದು. ಒಂದು 60-65 ಅಂತ ಹೇಳಿದ್ದಾರೆ, ಒಂದು ಒಳ್ಳೆ ಬೆಲೆ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ನೀವೆಲ್ಲ ಹಳಬ್ರ.
<laughs> ಒಂದು ವೇಳೆ ಇಲ್ಲೊಂದು ಇದೆ, ಕರು ಹಾಕಿದೆ ಇದು. ಜರ್ಸಿ ಮತ್ತೆ ರೆಡ್ HF mix ಇದೆ, ಕುತ್ಕೊಂಡಿದೆ ಬಾ. ರೆಡನ್ ಇದೆ ಇದು ಕರು. ನಿನ್ನೆ ಹಾಕಿತ್ತಲ್ಲ ಅಣ್ಣ ಕರು. ಹೆಣ್ಗರನ್ನ ಏನಣ್ಣ ಅದು? ಹೆಣ್ಗರು.
ಹಾಂ ಹೌದು, HF pure ಇದೆ. ಕರು ಚೆಂದ ಐತೆ. ಎಷ್ಟನೇ ಲ್ಯಾಕ್ಟೇಷನ್, ಎಷ್ಟನೇ ಸೂಲ್ ಇರ್ಬೋದಣ್ಣ ಇದು? ಎರಡನೇದಲ್ಲ? ಹಾಂ ಹಾಂ ಹಾಂ. ಹಲ್ಲು ಏನಿರ್ಬೋದಣ್ಣ? ಆರಲ್ಲ. ಆರಲ್ಲ, ಕಡೆ ಅಲ್ಲ? ಕಡೆ ಅಲ್ಲ. ಹ್ಞೂ, ಚೆನ್ನಾಗಿದೆ. ರೇಟ್ ಬಂದರೆ ಏನು ಕೊಡ್ಬೋದಣ್ಣ ಅವರು?
75.
75 ಹೇಳ್ತಾರೆ, 70 ಆಸ್ಪಾಸ್ ಹೇಳ್ತಾರೆ. ಏ ತಡಿ ಬಂದೆ ಅಣ್ಣ, ಅಲ್ಲೇ ಇರು, ಹೋಗ್ಬೇಡ. ಅಣ್ಣವ್ರ ಬಳಿ ಇಲ್ಲಿ ಮುರ್ರಾ ಒಂದು ಐತಿ ರೀ ಕ್ರಾಸ್ APMC ಅಲ್ಲಿ. ಅಣ್ಣ ಬಾ, ಹತ್ತ ಮುಖ ನೋಡೋಣ. ಈ ಎಷ್ಟನೇ ಲ್ಯಾಕ್ಟೇಷನ್ ಅಣ್ಣ ಇದು?
ಕರ ಹಾಕಿದ್ರೆ ಮೂರನೇದು, ಅದು ಎರಡನೇದು ಕರ ಹಾಕಿದ್ದು.
ಕರ ಹಾಕಿದ್ರೆ ಇದು ಮೂರನೇದಾ?
ಅದು ಎರಡನೇದು.
ಎರಡನೇದು ಅದು, ಆ ಕಡೆದು ಎರಡನೇದು.
ಎರಡನೇದು ಕರ ಹಾಕಿದ್ದು.
ಹಾಂ ಹಾಂ. ಇದು ಹಲ್ಲೇನು ಮಾಡಿತ್ತು ಇದು?
ಅದೆಲ್ಲ ಕಡೆ ಅಲ್ಲ.
ಕಡೆ ಹಲ್ಲು. ಹಾಂ. ರೇಟ್ ವಿಚಾರಕ್ಕೆ ಬಂದ್ರೆ ಹೆಂಗೆ ಅಣ್ಣ ಇದು?
ರೇಟ್ ಏನಾರ ಬಂದ್ರ 60ರ ಮೇಲೆ, 60ರೊಳಗಿಲ್ಲ.
60ರ ಮೇಲೆ. ಎಮ್ಮೆ ಹಾಲು ಎಷ್ಟು ಭರವಸೆ ಮಾಡ್ಬೋದು ಇದು?
5 ಬರ್ಬೋದು, 5 4.
5-4 ಬರ್ಬೋದಾ? ಆ ಕಡೆದು?
ಅದು ಕರ ಹಾಕಿದೆ, ಅದು ಏನಾದ್ರು 60ರ ಮೇಲೆ.
ಹಾಂ, 60ರ ಮೇಲೆನಾ?
ಅದು 4 ಲೀಟರ್ ಇದೆ ಹಾಲು.
4 ಲೀಟ್ರ್. ಎಷ್ಟನೇ ಹಲ್ಲು ಅದು?
ಅದು ಕಡೆ ಅಲ್ಲ.
ಹಾಂ ಹಾಂ,
ಕರ ಹಾಕಿ 3 ದಿವಸ ಆಗಿದೆ.
ಓಕೆ ಓಕೆ. ಅಣ್ಣ ಫೋನ್ ನಂಬರ್ ಬೇಕು. ಹಾಂ, ಈಗ ಹಸು ಎಮ್ಮೆ ಬೇಕಂದ್ರೆ ನಿಂಗೆ ಕಾಲ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಹೆಂಗೆ ಮಾಡ್ಬೇಕು ಹಂಗಾಗಿ?
ನಾನು ಪಾರ್ಟಿ, ನನ್ನ ಹತ್ರ ಪಾರ್ಟಿ ಇದಾವೆ, ನನ್ನ ಹತ್ರ ದನ ಉಳಿಯಲ್ಲ, ಅವು ಬಂದ್ ಹಾಕೊಂಡು ಹೋಗ್ಬಿಡ್ತಾರೆ.
ಹೌದಾ? ಹೌದಾ? ಅಡ್ಡಿಲ್ಲ, ನಂಬರ್ ಹೇಳಿ ಇರಲಿ. ಮುಂದಿನ ಹೇಳಿ ಎಮ್ಮೆ ಬೇಕು ಅಂದ್ರೆ ರೆಡ್ಡರು ಅವರು ಇವರು ಕಾಲ್ ಮಾಡ್ತೀನಿ.
ನಮಗೆ ನಡೀತಾರೆ ಸರ್. 9611 87 6353.
9611 87 6353. ಅಣ್ಣರ ಹೆಸರು? ನನ್ನ ಮುಖ ತೋರ್ಸು ಸಂತೋಷ ಅಣ್ಣ. ಹಾಂ
ಆಯ್ತಾ ಅಣ್ಣ?
ಸ್ನೇಹಿತರೆ, ಇಲ್ಲೂ ಕೂಡ ಇದಾವೆ HF. ಎರಡೇನು ಒಂದು ಬ್ಲ್ಯಾಕ್ ಇದೆ. ಬಟ್ ರೇಟ್ ಕೇಳೋಣ ಅಂದರೆ ಅವರೆಲ್ಲರೂ ಊಟಕ್ಕೆ ಹೋಗಿರ್ತಾರಪ್ಪ, ಊಟಕ್ಕೆ ಹೋಗಿದ್ದಾರೆ ಅಂದರು. ನೋಡೋಣ, ವೇಟ್ ಮಾಡ್ತೀನಿ, ಅವ್ರು ಬಂದರೆ ಇದು ಮಾಡೋಣ. ಮುಂಜಾನೆನೇ ಬಂದರೂ ಕೂಡ ಸೂಪರ್. ಇದು ಚೆನ್ನಾಗಿದೆ, ಬಿಡು. ಸಖತ್ತಾಗಿದೆ, ಹಿಂಗಿದೆ ಅಷ್ಟೇ. ಇದು ನನಗನ್ಸುತ್ತೆ ಒಂದು 50-60 ಸಾವಿರದ ಆಸುಪಾಸು ಸಿಗುತ್ತೆ ಇದು. APMCಯಲ್ಲಿ ರೆಡಿ ಇದೆ. HF Jersey mix ಇದೆ ಇದು. ಇದು ಏನಿದೆ ಭಾರಿ ಚೆಂದ ಇದೆ. ನಿಮ್ಗೆ ಬೇಕು ಅಂದರೆ ಈ ಹಸುಗಳು ಇಲ್ಲೇ ಇರ್ತಾರೆ ಅವರು, ರಾತ್ರಿನೂ ಇರ್ತಾರೆ, ಹಗಲು ಇರ್ತಾರೆ. ನೀವು ಬಂದು ಕೇಳ್ಕೊಂಡು ರೇಟ್ ಒಯ್ಬೋದು. ಇಲ್ಲೆರಡು ಜರ್ಸಿ ಮಲಗಿದಾವೆ, ಗಬ್ಬ ಇದೆ, ಲೋಡ್ ಇದೆ. ಎಬ್ರಿಸಿ ತೊಂದರೆ ಕೊಡೋದು ಬೇಡ, ಆದರೂ ಹಿಂಗಿದೆ ನೋಡ್ರಪ್ಪ.
Very nice. ಅಣ್ಣವ್ರ ಹತ್ರ ಒಂದು ಜರ್ಸಿ ಇದೆ, ಮೇಯ್ತಾ ಇದೆಯಲ್ಲ ಇದು. ಕರು ಹಾಕಿತ್ತಣ್ಣ?
ಗಬ್ಬ.
ಗಬ್ಬ ಗಬ್ಬ ಅಲ್ಲ,
ಇನ್ನೊಂದು 20
20 ದಿವಸ ಇದೆ ಟೈಮ್. ಹ್ಞೂ ಹ್ಞೂ 3 ಲೀಟ್ರು 4 5 ಅಡರು ದೊಡ್ಡದಿದೆ ಅದು, ಇನ್ನೂ ಅಗಲ ಆಕತ್ತೆ ಅದು. ತೊಡೆ ಆಗುತ್ತಲ್ಲಣ್ಣ ಇದು ಇನ್ನೂ? ಹೌದು. ಎಷ್ಟನೇ ಸೂಲಣ್ಣ ಇದು?
ಮೂರು.
ಮೂರನೇದ? ಹಲ್ಲು ಏನಾಗಿತ್ತು ಅಣ್ಣ ಅದು?
ಕಡೆಯಲ್ಲ.
ಕಡೆ ಹಲ್ಲಲ್ಲ. ಓಕೆ, ರೇಟು ಎಷ್ಟು ಬರ್ಬೋದಣ್ಣ?
ರೇಟ್ 46,000.
ಓಕೆ ಓಕೆ, ಒಂದು 40 ಆಸ್ಪಾಸ್ ಇದ್ದಾರೆ ಅಣ್ಣವರು. ಓಕೆ ಅಣ್ಣ, ನಂಬರ್ ಕೊಟ್ಬಿಡಿ.
99
99 ನೆನ್ಪು ಮಾಡ್ಕೊ.
457 457 97 235.
99 457 97 235 ಇದು ಅಣ್ಣವ್ರದ್ದು ನಂಬರು. ಏನಾದರೂ ಬೇಕು ಅಂದರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣವ್ರು ನೋಡಿರ್ತೀವಿ, ಆಲ್ಮೋಸ್ಟ್ ಎಲ್ಲ ಮಾರ್ಕೆಟಲ್ಲಿ ಸಿಗ್ತಾ ಇರ್ತಾರೆ, ಮಾತಾಡ್ಸಿರ್ತೀವಿ, ಒಳ್ಳೆ ಬ್ರೀಡ್ಗಳನ್ನು ಸರ್ಚ್ ಮಾಡ್ತಿರ್ತಾರೆ. ನೈಸ್. ಸ್ಟಾಕ್ ಇದೆ ಮಾರ್ಕೆಟ್ ಒಳಗೆ, ಹುಲ್ಲು ಸ್ಟಾಕ್ ಇದೆ. ಅವ್ರು ತಂದು ತಮ್ಮ ಖರ್ಚು ವೆಚ್ಚಗಳನ್ನು ತಾವೇ ತಂದು ಇಟ್ಕೊಂಡಿರ್ತಾರೆ. ಫೀಡ್ ಬೇಕು ಅಂದರೆ ಫೀಡು ಅವ್ರು ಹಾಕೊಂಡು ಇಟ್ಕೊಂಡಿರ್ತಾರೆ, ಯಾಕಂದರೆ ಡೇ ನೈಟ್ ಇರಬೇಕಲ್ವ ಹಸುಗಳು. ಹಾಗಾಗಿ ಈ ಥರ ಎಲ್ಲ ಕೂಡ
ಮಕಾನ ತೆರೆದಲ್ಲ ಬೇಜಾರು.
ಬೇಡ.
1,10,000.
1,10,000ಕ್ಕೆ ಬ್ರೀಡು.
ಮೊಣಕಾಯಿ ಮೊಣಕಾಯಿ ಸ್ಪೆಷಲ್ ಮೊಣಕಾಯಿ HF pure.
ಹೌದಾ? ಹಾಂ ಹಾಂ ಹಾಂ.
1,10,000 ಪ್ಯೂರ್ ಮೊಣಕಾಯಿ HF.
ಹ್ಞೂ ಹ್ಞೂ. ಎಷ್ಟನೇ ಸೂಲ್ ಅಂದರೆ?
ಇದು ಇನ್ನೂ ಒಂದನೇ ಸುಳ್ಳು ಹೀಗಿದ್ರೆ ಫಸ್ಟ್ನೇದು ಎರಡಳಿ ಮೊಣಕಾಯಿ ಫಸ್ಟ್ನೇದು.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ವ್ಯವಸ್ಥೆ ಚಂದ ಇತ್ತಪ್ಪ, ತಗೊಳ್ತಿದ್ವಿ. ಫುಲ್ ಲೋಡ್ ಐತಲ್ಲ? ಬಂಧುಗಳೇ, ನಾನು ಇವತ್ತು APMC ಅಲ್ಲಿ ಇದ್ದೀನಿ. ನೋಡೋಣ ಎಷ್ಟು ಹಸು ಕಡಿಮೆನೋ ಜಾಸ್ತಿನೋ, ಬಟ್ ರೇಟ್ ಅಂತ ನೋಡೋಣ. ಏನು ಕಡಿಮೆ ಇದೆ ಹಸುವಿನ ಸಂಖ್ಯೆ, ಅದು ಎಷ್ಟಾಗುತ್ತೆ ಅಷ್ಟು ಮಾಹಿತಿ ತಗೊಳ್ಳುವಂಥ ಪ್ರಯತ್ನ ನಾನು ಮಾಡ್ತೀನಿ. ಇದು APMC Davanagere ಒಳಾಂಗಣ ಮಾರುಕಟ್ಟೆ ಅಂತ ಹೇಳೋದು ತಪ್ಪಾಗ್ಲಾರ್ದು. ಒಂದು ಹೊರಾಂಗಣ ಮಾರುಕಟ್ಟೆಗಳು ಏನಿರ್ತವೆ, ರಾಣೆಬೆನ್ನೂರು, ಹೊನ್ನಾಳಿ, ಆಮೇಲೆ ಇತರೆ ಜಿಲ್ಲೆಗಳಲ್ಲಿ ನಡೆಯುವಂಥ ಮಾರುಕಟ್ಟೆಗಳು ಹಾಗೆ. ಬಟ್ ಇದು ಒಳಾಂಗಣ ಮಾರುಕಟ್ಟೆ. ಈ ಮಾರುಕಟ್ಟೆಯ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತೀನಿ. ಅಣ್ಣ, ಹುಲ್ಲು ಏನಾದ್ರು ಬೇಕು ಅಂದ್ರೆ ಒಂದು ಹೊರೆ ಎರಡು ಹೊರೆ ಇಲ್ಲ ಹೊಸ ರೈತರಿಗೆ ಕೊಡ್ತೀರಣ್ಣ ನೀವು ದುಡ್ಡಿಗೆ? ಇಲ್ಲ, ನಿಮಗಷ್ಟೇ, ನಿಮ್ಮ ಹಸುಗಳಿಗೆ ಮಾತ್ರನಾ? ನೀವು ತಂದು ಸ್ಟಾಕ್ ಮಾಡ್ಕೊಂಡಿದ್ದೀರಿ ದುಡ್ಡಿಗೆ.
ಬ್ರದರ್, ನಿಮ್ಮ ಹೆಸರು?
ಲೋಹಿತ್ ಗೌಡ ಅವ್ರಿಗೆರೆ.
ಇದು APM ಯಾವ್ದು ಇದು?
ಇದು ಜರ್ಸಿ ಅಂತ ಇದು.
ಜೆರ್ಸಿ.
ಹಾ.
Okay okay.
Jersey ಇದು.
ಎಷ್ಟನೇ ಲ್ಯಾಕ್ಟೇಷನ್, ಎಷ್ಟನೇ ಸೂಲು ಇದೆ?
ಮೂರನೇ ಸೂಲು ಇದು.
ಮೂರನೇ ಸೂಲು. ಹಲ್ಲು ಏನ್ ಮಾಡಿದ್ವಿ?
ಕಡೆ ಹಲ್ಲು.
ಕಡೆ ಅಲ್ಲ. ಹಾಲು ವಿಚಾರಕ್ಕೆ ಬಂದ್ರೆ ಹೆಂಗಿದೆಯಪ್ಪ?
ಹಾಲಿಂದ 8ರಿಂದ 10 ಲೀಟರ್ ಹಾಲು ಕೊಡುತ್ತೆ.
8ರಿಂದ 10 ಲೀಟರ್ ಹಾಲು.
ಏ ಬರ್ರಿ, ಕಡೆ ಬರ್ರಿ, ಕಡೆ ಬರ್ರಿ.
ಗಬ್ಬ ಐತಲ್ಲ, ಫುಲ್ ಲೋಡು.
ಗಬ್ಬ ಫುಲ್ ಲೋಡ್ ಐತಿ.
ಇನ್ನು ಎಷ್ಟು ದಿನ ಕಾಯ್ಬೇಕಪ್ಪ?
ಇನ್ನು 15 ದಿವಸದಿಂದ 20 ದಿವಸ ಕಾಯ್ಬೇಕು.
ಕಾಯ್ಬೇಕು. ಈಗ ರೇಟ್ ವಿಚಾರಕ್ಕೆ ಬಂದ್ರೆ ಹೆಂಗಿರುತ್ತೆ?
ರೇಟ್ ಇದು 65,000.
65,000 ಹೇಳ್ತಾ ಇದ್ದಾರೆ.
5,000, ಒಂದ್ 2,000 ಹೆಚ್ಚು ಕಮ್ಮಿ ಬಿಡ್ತೀವಿ ಬಂದ್ರೆ, ನಮ್ ಲೆಕ್ಕಕ್ಕೆ ಬಂದ್ರೆ ಬಿಡ್ತೀವಿ.
ಬಿಡ್ತೀವಿ ಹಾಗೆ ನೆಕ್ಸ್ಟ್
ಇದು ಜವಾರಿ, ಇದು ಲೋಕಲ್.
ಲೋಕಲ್ ಜವಾರಿ HF mix ಐತಲ್ಲ?
HF mix ಇದೆ.
ಎಷ್ಟನೇ ಸೂಲ್ ಇರ್ಬೋದು ಇದು?
ಇದು ನಾಲ್ಕನೇ ಸೂಲು.
ಓಕೆ, ಹಲ್ಲು?
ಅಲ್ಲೂ ಮೂರ ಕಡೆ ಹಲ್ಲು.
ಕಡೆ ಹಲ್ಲು. ರೇಟ್ ವಿಚಾರಕ್ಕೆ ಬಂದ್ರೆ ಹೆಂಗಿದೆ?
ಒಂದು 50,000, 50ರಿಂದ 45.
50, 40, 50ರಿಂದ 45,000 ಬರುತ್ತೆ. ಅದು ಮಣಕ ಬಾರಿ ತುಂಬಾ ಚೆನ್ನಾಗಿತ್ತು. ಬರ್ರಿ ಅಲ್ಲಿ. ಮಣಕ ಬಾರಿ ಚಂದ ಐತಿ ಇದು.
ಇದು ಜವಾರಿ, ಇದು ಪ್ಯೂರ್ ಜವಾರಿ, ಇದು ಜವಾರಿ with HF mix.
HF mix ಆಗಿತ್ತ. ಇದು ಈ ಗಬ್ಬನ?
ಇನ್ನು ಗಮನ ಕಟ್ಟಿಲ್ಲ, ಕಟ್ಟಿಸ್ಬೇಕು.
ರೇಟ್ ವಿಚಾರಕ್ಕೆ ಬಂದ್ರೆ ಹೆಂಗಿದೆ?
ರೇಟು ಒಂದು 25ರಿಂದ 30,000.
ಓ, 25-30 ಸಾವಿರ.
ಹ್ಮ್.
ವೆರಿ ನೈಸ್. ನಿಜ ಹೇಳ್ತೀನಿ ಕೇಳು, 25-30 ಸಾವಿರ ಸುಮಾರು ಇದನ್ನ ನೋಡಿ ಕಾಲ್ ಮಾಡ್ತಾರೆ ನೋಡಿ. ತುಂಬಾ ಚಂದ ಇದೆ. ಅದೇ ಹಿಂಗೆ. ನಿಮ್ಮ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಹೆಂಗಪ್ಪ ಇಲ್ಲಿ?
ಕಾಂಟ್ಯಾಕ್ಟ್ ನಂಬರ್ ತಗೊಳ್ರಿ ನಮ್ದು.
ಹೇಳಿ.
966 33 49 122.
966 33 49 122. Okay. ಎಂತ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲ ಏನಿದೆ ನೋಡ್ರಿ, ಇದು ಎಂಟ್ರೆನ್ಸ್ ಕಾಣ್ತಾ ಇದೆ. ಎಂಟ್ರೆನ್ಸ್ ಬಂದ್ರಪ್ಪ ನಿಮ್ ಬಲಕ್ಕೆ ಇಲ್ಲಿ ಸಿಗುತ್ತೆ ನಿಮ್ಗೆ ಹಸುಗಳು. ಎಂತ ಹೆಸರು ಏನಂದ್ರಲ್ಲ ಬ್ರದರ್?
ಗೌಡ್ರು ವಿಜಯಣ್ಣ ಅವ್ರಿಗೆರೆ.
ಗೌಡ್ರ ವಿಜಯಣ್ಣ. ನಿಮ್ ತಂದೆಯವ್ರ ಹೆಸರು ಗೌಡಪ್ಪ
ತಮ್ಮ ತಂದೆ ಹೆಸರು ಗೌಡ್ರು ವಿಜಯಣ್ಣ ಅವ್ರಿಗೆರೆ.
ಅವ್ರಗೆರೆ.
ಹ್ಮ್.
ಅವ್ರಗೆರೆ ಅವರು. ಸೂಪರ್.
ಹ್ಮ್.
ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ತಿ ಯೂರಿನ್ ಗೋತಾ ಹೋಗ್ಲಿಕ್ಕೆ ಹೆಂಗ್ ದಾರಿ ಇದೆ. ಪೂರ್ತಿ ಲಾಸ್ಟ್ ನಿಮ್ಗೆ ಕಾಣ್ತಾ ಇದೆಯಲ್ಲ ಬಾರ್ಡ್ರು, ಈ ಲೈನ್ ಸೀದಾ ಎಂಡ್ ನೋಡ್ರಿ, ಅಲ್ಲಿ ಎಂಡ್ ಹೋಲ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಹೋಲ್ಗೆ ಹೋಗುತ್ತೆ ಸೀದಾ. ಸೀದಾ ಬಂದ್ರೆ ಲಾಸ್ಟ್ ಎಂಡ್ ಹೋಲ್ಗೆ ಪೂರ್ತಿ ನೀರು ಹೋಗುತ್ತೆ. ಇಲ್ಲ ಗೋತ ಎಲ್ಲ ಬಂದಿದ್ದು, ಯೂರಿನ್ ಎಲ್ಲ ಬಂದಿದ್ದು, ಹಸು ತೊಳೆದಿದ್ದ ನೀರೆಲ್ಲ ಆ ಕಡೆ ಹೊರಗಡೆ ಹೋಗೋ ವ್ಯವಸ್ಥೆ ಎಲ್ಲಾ ಕಡೆ ಹಂಗೆ ಇದೆ. ಇದೊಂದೇ ಅಂತಲ್ಲ, ಎಲ್ಲಾ ಕಡೆ ವ್ಯವಸ್ಥೆನೂ ಹಂಗೆ ಇದೆ. ರೇ ಜರ್ಸಿ. ನಮಸ್ಕಾರ ರೀ ಸರ್.
20 ರೂಪಾಯಿ ಕೊಟ್ಟು 5 ರೂಪಾಯಿ ಕೊಟ್ಟು.
ನಮಸ್ಕಾರ, ಬರ್ರಿ. ಕಾರಣ.
ಜರ್ಸಿ ಎಲ್ಲಿಂದ ಬಂದಿದ್ದಿದೆ?
ಆಲೂ ರೊಟ್ಟಿ.
ಆಲೂರಟ್ಟಿ, ಕಾಡಜ್ಜಿ ಆಲೂರಟ್ಟಿ.
ಹಾಂ.
ಅಲ್ಲಿಂದ ಅಣ್ಣ ಕಟ್ಕೊಳ್ತಾ ಇದಾರಲ್ಲ ಜರ್ಸಿ. ಎಷ್ಟನೇ ಸೂಲಿಂದ ಅಣ್ಣ ಅದು?
ಮೂರನೇ ಸೂಲು.
ಮೂರನೇ ಸಲ. ಹ್ಞೂ ಹ್ಞೂ ಸರಿ ಸರ್, ವ್ಯಾಪಾರಕ್ಕೆ ರೆಡಿ ಆಗ್ತೈತಿ. ನೀವೇನಾದ್ರು ವ್ಯಾಪಾರ ಹೇಳ್ತೀರಾ, ಅವ್ರು ಹೇಳ್ತೀರಾ?
ಅವರು ಅಣ್ಣರೇ ವ್ಯಾಪಾರ ಕಲ್ತಿಲ್ಲ ನಾನು.
ಸಲ
ಹಾಂ, ಒಂದು 40,000 ಮೇಲೆ ತಿಂತೇವೆ ಅಣ್ಣ.
40,000ದ ಮೇಲೆ ಬರ್ತದಂತ ನೋಡ್ರಿ ಇದು.
ಜರ್ಸಿ.
ಜರ್ಸಿಲಿ ಎಷ್ಟನೇ ಹಲ್ಲಂದ್ ಇರ್ಬೋದು ಇದು?
ಹಾಂ.
ಒಂದು 5 ಲೀಟ್ರ್ ಕೊಡ್ತೀವಿ.
5 ಲೀಟ್ರ್ ಹತ್ತತ್ರ ಇರುವಂತದ್ದು. ಲ್ಯಾಕ್ಟೇಷನ್ 2 ಐತಾ 3 ಐತಾ, ಎಷ್ಟು ಇರ್ಬೋದು ಸೂಲು? ಮೂರನೇ ಸೂಲು. APMC ಬರ್ರಪ್ಪ, ಬಂದು ಅಣ್ಣರ ಹೆಸರು ಕೇಳಿ. ಅಣ್ಣ ಹೆಸರು ಹೇಳ್ಬಿಡ್ರಿ ಸಾಕು. ಸಿದ್ದಣ್ಣನ ಹೆಸರು ಹೇಳ್ರಿ, ಸಿದ್ದಣ್ಣನ ಹತ್ರ ಜರ್ಸಿ ಸಿಗುತ್ತೆ. ಹಾ, ಆಮೇಲೆ ನಿಲ್ಲೋದಿಲ್ಲ ಇವ್ರ ಹತ್ರನೂ ಕೂಡ ಹಸು ಬೇಗ ಬೇಗ ಸೇಲ್ ಆಗ್ತಿರ್ತವೆ. ಹೌದು, ಸೇಲ್ ಆಗ್ತಿರ್ತವೆ. ಇಲ್ಲೊಬ್ರು ಸೇಲರ್ ರೆಡಿ ಇದಾರೆ ನೋಡ್ರಿ, ಕಾರಿಗ್ನೂರ್ನವ್ರು. ಹಸುಗಳು ಒಳ್ಳೆ ಚೆನ್ನಾಗಿದೆ ನೋಡ್ರಿ, ಹೆವಿ ಲೋಡ್ ಐತಿ ನೋಡಿ ಇದು. ಎಷ್ಟನೇ ಲ್ಯಾಕ್ಟೇಷನ್ ಇರ್ಬೋದಪ್ಪ ಇದು?
ಸೆಕೆಂಡ್ ಲಕ್ಷ.
ಸೆಕೆಂಡ್ ಹೆವಿ ಬಿಡುತ್ತೆ ನೋಡು. ಬೋಡಿ ಮತ್ತೆ ತುಂಬಾ ಲೆಂತ್ ಇದೆ ಬೊಬ್ಬ, ಸಖತ್ ಇದೆ. ಹಸುಗಳು ನೋಡ್ತಿದ್ದಾರೆ ಖರೀದಿಗೆ.
ಬರ್ಬೇಕು ಸರ್.
ಅದೇ ಅದೇ ಬಾಟಮು 15 ಡೇಸ್ ಅಂತೀರಾ?
ಹೆರಿಗೆ ಪೇಪರ್ ತರ ಬರ್ಬೇಕು ನೋಡಿ.
ಹಾ.
ಈ ತರ ಪೇಪರ್ ತರ ಬರ್ಬೇಕು.
ಇನ್ನೂ ಲೋಡ್ ಆಗುತ್ತೆ ಅಂತ.
ಆಮೇಲೆ ಚರ್ಮನು ಪೇಪರ್ ತರ ಇರ್ಬೇಕು, ದಪ್ಪ ಇರಬಾರ್ದು.
ಹಾಂ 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 ತೀರಾ ದಪ್ಪ ಬರಬಾರ್ದಲ್ಲ?
ತೀರಾ ದಪ್ಪ ಬಂದ್ರೆ ಹಾಲು ಬರಲ್ಲ ದನ.
ಹ್ಞೂ ಹ್ಞೂ ಒಳ್ಳೆ ಬಿಡ್ರಿ. ಏನು ಆಗ್ಬೋದು ರೇಟ್ ಇದು?
ಇದು 1 ಲಕ್ಷದ.
1 ಲಕ್ಷದ ಎಡಬಲ. ಅದೇ ನೋಡ್ತಾ ಇದಾರೆ ಅವರು. ಏನ್ ಸರ್, ಹೆಂಗ್ ಕೊಂಡ್ಕೊಳ್ತೀರಾ ಹೆಂಗ್ ಸರ್ ಇದು?
ನಮ್ಮ ಫ್ರೆಂಡಿಗೆ ಬೇಕು, ಅವರು ಡೈರಿ ಫಾರ್ಮ್ ಮಾಡ್ತಾರೆ ಹೊಸದಾಗಿ.
ಹೌದಾ? ಹಾ. ಏನ್ ಸರ್ ಹೆಸರು ನಿಮ್ದು? ಅಭಿಷೇಕ್, very good. ಅದೇ ಹಸು ನೋಡ್ತಾ ಇದೀರಿ.
ಅವರಿಗೆಲ್ಲ ನಾವೇ ಹಸು ಕೊಟ್ಟಿರೋದು.
ಹೌದಾ?
ಈಗ ಅವ್ರ ಹತ್ರ ಒಂದ್ 8-10 ಇದಾವೆ.
ಹಾ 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 ಹಾ
ಇನ್ನೊಂದ್ ಎಷ್ಟು ಮಾಡೋಣ ಅಂತ ನೋಡ್ತಾರೆ.
ಓಕೆ. ಅಭಿಷೇಕ್ ಯಾವ ಊರಿಂದ?
ಇದೇ ಊರು ಸರ್, ದಾವಣಗೆರೆ.
ದಾವಣಗೆರೆ. ಹ್ಮ್. APMCಗೆ ಯಾವತ್ರ ಬಂದಿದ್ದೀರಾ?
ನಾವು ಜಬಿ ಅವ್ರ ಹತ್ರ ತರದ್ ಕಮ್ಮಿ, APMC ಅಲ್ಲಿ ಕಮ್ಮಿ, ಕಾರಿನೂರೆಲ್ಲ ತರದ್.
ಹೌದಾ? ಓಕೆ. ಜಬಿ ಕಾರಿಗ್ನೂರು. ಹಾಂ ಹಾಂ ಹಾಂ
ಇಲ್ಲಿಂದ ತಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ವರ್ಷದಿಂದ ಅಲ್ಲೇ ತರದ್ ನಾವು.
ಓಕೆ.
ಅವ್ರ ಅಪ್ಪನ ಕಾಲದಿಂದ.
ಹಾಲಿಂದ ಏನು ಸಿಗ್ಬೋದು ಭರವಸೆ ಇದು?
ಇದು ಹೋದ್ಸಲ ಒಂದ್ 10 ಲೀಟರ್ ತಗೋತೀವಿ.
ಹಾಂ ಹಾಂ
ನಮ್ಮ ಹತ್ರನೇ ತಗೊಳ್ಳೋದು, ಕೊಡೋದು, ಮಾಡೋದು.
30 ಇಯರ್ಸ್ ಇಂದ ಹಸು ಖರೀದಿಯಲ್ಲಿ ಇದಾರ ನಿಮ್ ಜೊತೆ, ಕಾರಿಗ್ನೂರ್ ಅವ್ರ ಜೊತೆ.
ಯಾವಾಗ ತರೋದಾಗ್ಲಿ ಕೊಡೋದಾಗ್ಲಿ ನಮ್ಮ ಹತ್ರ.
ಹ್ಮ್ ಹ್ಮ್
52 ಹೇಳಕತ್ತಾರ.
ಹ್ಮ್
58 ಬಂದ್ರೆ ಕೊಡ್ತಾರ.
ಹಾ, ಓಕೆ.
ಇದಕ್ಕೆ
ಮಣಕ ಇದು ಇನ್ನು?
ಇದು ಮಣಕ. ಇದು ಕಟ್ಕಂದ್ರಿ ಒಂದ್ 60,000. ಹಂಗೆ ಕೊಟ್ರೆ 30,000 ಕೊಡ್ತಾರ ಮಣಕ.
ಏಯ್.
ಎರಡ್ನ ಅಲ್ಲಾಗ ಐತಿ.
ಇದು ಗಿರ್ಲ್ಯಾಂಡ್ ಮಿಕ್ಸ್ ಬ್ರೀಡ್ ಬಂಧುಗಳೇ ಇದು. ಹಾ, ಓಕೆ. ತಿಪ್ಪಣ್ಣ ಅಂತ ನಾವೇನ್ ನೋಡಿದ್ರೆ ಅವ್ರದ್ದು ಇದು ಬ್ರೀಡ್ ಇದು. ಚೆನ್ನಾಗಿದೆ. ಅವ್ರು ಕೇಳೋಣ ಅಂದ್ರೆ ಅವರೆಲ್ಲ ಹೋಗಿದ್ದಾರೆ. ಏನ್ ಮಾಡೋಣಪ್ಪ? ಬ್ರೀಡ್ ಮಾತ್ರ ಸಖತ್ತಾಗನೆ APMC. ಎಮ್ಮೆಗಳು ಒಂದು ನಾಲ್ಕೈದು ಇದಾವೆ, ಜರ್ಸಿ ಇದಾವೆ, HF ಇದಾವೆ, ಬ್ರೀಡ್ ಮಿಕ್ಸ್. ಓಕೆ ಸ್ನೇಹಿತರೆ, ನಾನು ಇದನ್ನದ ವಿಡಿಯೋ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. APMC ಮಾರುಕಟ್ಟೆ ಈ ಮಾಹಿತಿ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ. ನಾನು ಅರು ಅರ್ಫಾ ಹರ್ಷದಲ್ಲಿ 34 ಅಂತ ಹೇಳಿಬಿಟ್ಟು ನನ್ನ ಒಂದು ಇನ್ಸ್ಟಾ ಇದೆ, ಅದಕ್ಕೂ ಕೂಡ ನೀವು ಫಾಲೋ ಮಾಡ್ಬೋದು. ಓಕೆಪ್ಪ, ಒಳ್ಳೇದಾಗಲಿ ಎಲ್ರಿಗೂ. ಶುಭ ದಿನ, ಶುಭ ಸಮಯ.